ನಮ್ಮದೇ, ನಾಯಿನೂ ನಮ್ಮದೇ. ಈಗ ಬಾಲದ ಬಗ್ಗೆ ಬೇಜಾರಾದರೆ ನಾಯಿ ಗೌರವ ಇರಲ್ಲ, ನಾಯಿ ಬಾಲ ಅಲ್ಲಾಡಿಸಿದ್ರೆ ಬೆಲೆ. ಹಂಗಾಗಿ ನಾಯಿ ಬಾಲದ ಬಗ್ಗೆ ಮಾತಾಡಬಾರ್ದು. ಅವ್ರು ಹಿರಿಯರಿದ್ದಾರೆ, ಆ ಥರ ಎಲ್ಲ ಪದಗಳು ಬಳಕೆ ಮಾಡಬಾರ್ದು. ಅವ್ರು ಯಾವ ವಿಷಯದ ಬಗ್ಗೆ ಮಾತಾಡಿದ್ರೋ ಗೊತ್ತಿಲ್ಲ. ಏನಾರು ಡಿ ಕೆ ಸಾಹೇಬ್ರ ಫಾಲೋವರ್ಸ್ ಇರ್ಬೋದು, ಸಿದ್ದರಾಮಯ್ಯ ಫಾಲೋವರ್ಸ್ ಇರ್ಬೋದು, ಅಥವಾ ಕಾಂಗ್ರೆಸ್ ಶಾಸಕರ ಬಗ್ಗೆ ಮಾತಾಡಿದರೆ ಅದು ಸರಿ ಅಲ್ಲ.
ಈಗ ಇನ್ನೊಂದು ಮಾತಂದ್ರೆ ಕೇಳಿ, ರಾಜಕೀಯ ಬದಲಾವಣೆ ಹಾಂ ಬದಲಾವಣೆ ಕೇಳಿದ ತಕ್ಷಣ ಬೀದಿ ನಾಯಿ ಬೀದಿ ನಾಯಿಗಳು ತೆಗಿಯಕ್ಕೆ ಹೈಕೋರ್ಟ್ ಆದೇಶ ಮಾಡಿದೆ, ಈ ನಾಯಕತ್ವದ ಯಾವ
ಇಲ್ಲ, ರಾಜಕೀಯ ರಾಜಕೀಯ ಬಗ್ಗೆ ಕೇಳಿದ ತಕ್ಷಣ ಆ ಥರ ಹೇಳಿ ಸರ್ ಹೈಕೋರ್ಟ್.
ನೋಡಿದೆ ನಾನು ವಿಡಿಯೋ ನೋಡಿದೆ, ಆ ಪದಗಳೆಲ್ಲ ಬಳಕೆ ಮಾಡಬಾರ್ದು.
ಚರ್ಚೆ ಇಲ್ಲ ಅಂತಂದ್ರೆ.
ಈಗ ಬೀದಿ ನಾಯಿಗೆ ಶಾಸಕರು ಹೋಲಿಸಿದ್ರೆ ಅವರು ಒಬ್ಬರು ಶಾಸಕರಲ್ವಾ, ಮತ್ತು ಅವನೇ ಅವ್ರ್ಯಾರು?
ಹಾಂ,
ಈಗ ಬೀದಿ ನಾಯಿ ಬಗ್ಗೆ ಶಾಸಕರನ್ನು ಹೋಲ್ ಹೋಲ್ಸಿದ್ದಾರೆ ಅವ್ರೀಗ. ಡಿ ಕೆ ಸಾಹೇಬ್ರ ಫಾಲೋವರ್ ಇರಲಿ, ಕಾಂಗ್ರೆಸ್ ಫಾಲೋವರ್, ಸಿದ್ದರಾಮಯ್ಯ ಫಾಲೋವರ್, ಅವ್ರು ಶಾಸಕರ ಬಗ್ಗೆ ಮಾತಾಡಿದ್ದಾರೆ. ಹಂಗಾರೆ ಅವ್ರು ಯಾರು? ಅವರು ಅದೇ ಆಗ್ತದಲ್ವಾ? ಮತ್ತು ಅವ್ರನ್ನೂ ಸೇರಿಸಿ ಅನ್ಕಂದ್ರೆ ಗಾಜಿನ ಮೇಲೆ ಕೂತ್ಕೊಂಡು ಕಲ್ಲು ಹೊಡೆದಂಗೆ ಆಗ್ತದೆ. ಪದಗಳನ್ನ ಹಿರಿಯರಿದ್ದಾರಪ್ಪ, ನಾವೆಲ್ಲ ಅವ್ರಿಗೆ ಹೇಳ್ಕೊಡ್ಬಾರ್ದು. ಅವರು ನಾವು ಇಂಥವು ಏನಾದ್ರು ಪದ ಮಾತಾಡಿದ್ರೆ ನಮಗೆ ಅವ್ರು ತಿದ್ದಿ ಹೇಳ್ಬೇಕು ಅಂಥವ್ರು ಅವರೇ ಮಾತಾಡ್ತಾರೆ ಅಂದರೆ ನಾವು ಅವ್ರು ಫಾಲೋ ಮಾಡಿದಾಗ ನಮಗಲ್ಲೂ ನಾಳೆ ದಿನ ಆ ಪದ ಬಂದರೆ ಏನು ಮಾಡೋಕ್ಕಾಗಲ್ಲ.
ಈಗ ಬಿ ಕೆ
ಅಲ್ಲ ಸರ್, ಈಗ
ಅವ್ರದ್ದು ಹೇಳಿಕೆ ನೋಡಿಲ್ಲ.
ಇಲ್ಲೇ ಒಂದು ಡಿ ಕೆ ಗೌರ್ಮೆಂಟ, ಒಂದು ಸಿದ್ದರಾಮಯ್ಯ ಗೌರ್ಮೆಂಟ, ಪಕ್ಷ ಪ್ರತಿಪಕ್ಷ ಇಲ್ಲೇ
ಅಲ್ಲ ಸರ್, ಈಗ
ಲೋಗೋ ಡೌನ್
ಆಗಿದೆ. ಬಿ ಜೆ ಪಿನೇ ಹೋಗ್ಬಿಟ್ಟೈತೆ, ಮರ್ತು ಬಿಟ್ಟಾರೆ ಎಲ್ಲರೂ ಜನ. ನಿಮ್ಮದು ನಡ್ದೈತಿ ಈಗ ಮತ್ತೆ.
ಅಲ್ಲ, ನೀವು ಹೇಳೋದು ನಿಜನೇ. ಮತ್ತು ಇದು ಒಂದು ರೀತೀಲಿ ಏನಾಗಿದೆ, ಈಗ ಗೊಂದಲ ಇದೆ. ಈಗ ವಿರೋಧ ಪಕ್ಷ ಇಲ್ಲ ರಾಜ್ಯದಲ್ಲಿ, ವಿರೋಧ ಪಕ್ಷ
ಹಾಂ,
ಮತ್ತೆ ಸರ್ ಲೋಗೋ ಡೌನ್.
ಸತ್ತೋಗಿದೆ. ಅವ್ರೀಗ ಇನ್ನೂ ಅಧಿಕಾರಕ್ಕೆ ಬಂದಿಲ್ಲ, ಹಗಲು ಕನಸು ಕಾಣ್ತಿದ್ದಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ, ಬಿ ಜೆ ಪಿ ಅಭ್ಯರ್ಥಿ ಮುಖ್ಯಮಂತ್ರಿ ಅಂತ ಅವರಲ್ಲಿ ಗೊಂದಲದಲ್ಲಿ ಅವ್ರಿಗೂ ಮೂಲೆ ಗುಂಪಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ಪಕ್ಷ ಸಂಘಟನೆ, ಪಕ್ಷದ ಅಭಿವೃದ್ಧಿ, ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಮಾಡ್ತಿರೋ ಡೆವಲಪ್ಮೆಂಟ್ ಬಗ್ಗೆ ನಮ್ಮ ಪಕ್ಷ ಮುಂದುವರೆದ್ರೆ ನಾವು ಎಲ್ಲೋ ಒಂದು ಹಂತದಲ್ಲಿ ಮೊನ್ನೆ ಏನು ನಮ್ಮ ಸಾಹೇಬರು ನೂರ ನಲವತ್ತೊಂದು ಹೇಳಿದಾರಲ್ಲ, ಆ ಸಂಖ್ಯೆಗಿಂತ ಜಾಸ್ತಿ ಬರೋಂಥ ಒಂದು ಹಂತದಲ್ಲಿ ಇದ್ದೀವಿ. ಇದು ಒಂದು ಮುಖ್ಯಮಂತ್ರಿ ಹೇಳಿಕೆ ಗೊಂದಲಗಳಿಂದ ನಾವು ನೀವು ಹೇಳ್ದಂಗೆ ಪ ಏನು ಮೀಡಿಯಾದವ್ರು ಕೇಳ್ತೀರಲ್ಲ, ನೀವೇ ವಿರೋಧ ಪಕ್ಷ, ನೀವೇ ಪಕ್ಷ, ನೀವೇ ಬಣ ಅನ್ನೋದು ಸಾಬೀತು ಮಾಡ್ದಂಗೆ ಆಗ್ತದೆ. ಕೂಡಲೇ ಹೈಕಮಾಂಡಿಗೆ ಮನವಿ ಮಾಡ್ತೀನಿ, ನಮ್ಮೆಲ್ಲ ಶಾಸಕರ ಪರವಾಗಿ ಕೂಡಲೇ ಇದಕ್ಕೊಂದು ಎಂಟ್ರಿಯಾಗಿ ಇತ್ಯರ್ಥ ಆಗಬೇಕು ಅಂತ ಮನವಿ ಮಾಡ್ತೀನಿ.
ಹೈಕಮಾಂಡ್
ಏನು ಗಮನಿಸ್ತಾ ಇದೆ. ಮೊನ್ನೆ ಮಹದೇವಪ್ಪರು ಏನು ಶಾಸಕರ ಬಗ್ಗೆ ನಾಯಿಯನ್ನು ಪದ ಬಳಸಿದ್ದಾರೆ, ಅದನ್ನು ಗಮನಿಸುತ್ತೆ. ಇವತ್ತು ವಿದೇಶ ಪ್ರವಾಸನೂ ಗಮನಿಸುತ್ತೆ. ಎಲ್ಲದನ್ನೂ ಹೈಕಮಾಂಡ್ ಗಮನಿಸದೆ ಸೂಕ್ತ ಸಂದರ್ಭದಲ್ಲಿ ಉತ್ತರ ಕಾಲ ಉತ್ತರ ಕೊಡುತ್ತೆ ಅಂತ ಏನು ಅಂತೀವಲ್ಲ, ಆ ಥರ ಉತ್ತರ ಕೊಡುತ್ತೆ.
ಅಲ್ಲ ಹೈಕಮಾಂಡ್ ಅಲ್ಲ ಹೈ
ಏನು ರಾಜನ್ಗೆ ಹಂಗೆ ಆಯ್ತಲ್ಲ, ಹಂಗೆ ಯಾರಿಗೆ ಆಗ್ತಾ ಇಲ್ಲಲ್ಲ ಅಂತೇಳಿ ಯಾರಿಗೆ ಬರ್ತೈತಿಲ್ಲ ಈಗ ಮತ್ತೆ ಈಗ ಮುಂದೆ ಈ ಬಾರಿ ಸಿ
ಅಲ್ಲ ಕೇ ಅಲ್ಲ ಯಾವ್ದು ಹೋಗ್ತದೆ ಅಂತ
ಡಿ ಕೆ she
M ಬದಲಾವಣೆ.
ನೋಡ್ರಿ.
ಅವರು
ನಾನು ಹೇಳಿಕೆನ ತಿರ್ಚಲ್ಲ, ಒಂದ್ಸರಿ ಹೇಳಿಕೆ ಕೊಟ್ಟಮೇಲೆ ಅದಕ್ಕೆ ಬದ್ನಾಗಿರ್ತೀನಿ.
ಹಾಂ ಹಾಂ
ನಾನು ಎಲ್ಲೂ ಸಹ ಒಂದೇ ಒಂದು ಬಾರಿ ಹೇಳಿದ್ದೆ, ರಕ್ತದಲ್ಲಿ ಬರ್ಕೊಡ್ತೀನಿ, ಡಿಸೆಂಬರ್ ಒಳಗೆ ಡಿ ಕೆ ಸಾಹೇಬರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಅದಾದಮೇಲೆ ಎಲ್ಲೂ ಸಹ ಆ ಹೇಳಿಕೆ ಕೊಟ್ಟಿಲ್ಲ. ಪಥ ಬದಲಾವಣೆ ಆಗಿರೋದಂತೂ ಸತ್ಯ. ಪಥ ಬದಲಾವಣೆ ಹೈಕಮಾಂಡ್ ಕಡೆಗೆ ಎಲ್ಲರ ಕಡೆ ಗಮನ ಇದೆ. ಎಲ್ಲರೂ ಹೇಳಿಕೆ ಮಾನ್ಯ ಹಿರಿಯರುಗಳು ಹೇಳ್ತಾರೆ ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿಕೆ ಬರ್ತಿದೆ. ಎಲ್ಲೋ ಒಬ್ಬರು ಇಬ್ಬರು ಸುಮ್ಮನೆ ಮುಖ್ಯಮಂತ್ರಿ ಅವರೇ ಮುಂದುವರಿತಾರೆ, ಐದು ವರ್ಷ ಅವರೇ ಮುಖ್ಯಮಂತ್ರಿ ಆಗ್ತಾರೆ, ಇದಾಗ್ತಾರೆ ಅದಾಗ್ತಾರೆ, ಅವೆಲ್ಲ ಹೇಳಿಕೆ ಕೊಡಬಾರ್ದು ಅನ್ನೋದು ನಾನು ಮನವಿನೂ ಮಾಡಿದ್ದೀನಿ.
ಹೌದು.
ಬದಲಾವಣೆ ಆಗೋದಿತ್ತು ಹೈಕಮಾಂಡ್ ಮಾಡ್ತದೆ, ಯಾಕದೆಲ್ಲ ನಮಗೆ
ಬಜೆಟ್ಗೂ ಮುನ್ನ, ಬಜೆಟ್ ಅಧಿವೇಶನಕ್ಕೂ ಮುನ್ನ ಆಗ್ಬೇಕಂತೀರಾ ಸರ್? ಹಿಂಗೆ
ಮೇಲೆ ಆಗ್ಬೇಕಂತ.
ಈಗ ನಾನು ಇವತ್ತೇ ಆಗಲಿ ಅಂತೀನಿ, ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಲ್ಲ. ಹೈಕಮಾಂಡ್ ತೀರ್ಮಾನ ಮಾಡಿ ಇವತ್ತೇ ಮಾಡಲಿ, ಸಂತೋಷ. ನಾನು ಮುಂಚೆಯಿಂದ ಹೇಳಿದ್ದೀನಿ, ಡಿ ಕೆ ಸಾಹೇಬರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಮೊದಲನೇ ವ್ಯಕ್ತಿ ಖುಷಿ ಪಡೋದ್ರಲ್ಲಿ ನಾನೇ ಅಂತ. ಹಂಗಾಗಿ ನೀವು ಅಲ್ಲಿವರೆಗೆ ಯಾಕೆ ಹೋಗ್ತೀರಿ, ಇವತ್ತೇ ಮಾಡಲಿ ಬಿಟ್ರೆ ಹೈಕಮಾಂಡ್ ಮಧ್ಯೆ ಪ್ರವೇಶ ಮಾಡಿ ಇವತ್ತೇ ಮಾಡಿದ್ರೆ ಮೊದಲನೇ ಖುಷಿ ನಂದೇ.
ಆಮೇಲೆ ಕಾಂಗ್ರೆಸ್ ಅವ್ರು ಕೆಲವೊಬ್ರು ಹೇಳ್ತಾರೆ ಸರ್, ಬಜೆಟ್ ಮಂಡನೆ ಮಂಡನೆ ಮಾಡಿ ಆಮೇಲೆ ಕೊಡಲಿ ಅಂತಂದು, ಯಾಕಂದ್ರೆ ಇತಿಹಾಸ ಸೃಷ್ಟಿ ಆಗುತ್ತೆ ಅಂತ,
ಮಂಜಣ್ಣ,
ಏನು ಇತಿಹಾಸ?
ಅತಿ ಹೆಚ್ಚು
ಸ್ವಲ್ಪ ಆ ಕಡೆ ಸರಿ.
ದಾಖಲೆ ಬಜೆಟ್ ಮಾಡಿ.
ಹಾಂ ಹಾಂ ಮುಂದಕ್ಕೆ ಹೋಗು, ಏನಾಗಲ್ಲ.
ದಾಖಲೆ ಆಗುತ್ತೆ ಅಂತ.
ಈಗ ದೊಡ್ಡ ವಿಷಯಗಳ ಬಗ್ಗೆ ಮಾತಾಡೋದು ಬೇಡ, ಬೇರೆ ಏನಾರು ಇದ್ರೆ ಕೇಳಿ.
ಓಕೆ ಓಕೆ
ಸರ್, ಈಗ ಬೇಸಿಗೆ ಬರ್ತಿದೆ, ಕುಡಿಯೋ ನೀರಿಗೆ ಅದು ಜನರಿಗೆ ಸಮಸ್ಯೆ ಆಗ್ತಿದೆ.
Thank you.
ಇಂಥ ಟೈಮಲ್ಲಿ ಶಾಸಕರು ಫಾರಿನ್ ಟೂರ್ ಹೋಗೋದು ಸೂಕ್ತ?
ಅದಕ್ಕೆ ಅಧಿಕಾರಿ ವರ್ಗದವ್ರು ಇರ್ತಾರೆ. ಕುಡಿಯೋ ನೀರಿನ ಸಮಸ್ಯೆಗಳಿಗೆ ಇನ್ನು ವೈಯಕ್ತಿಕ ಪ್ರವಾಸ ಮಾಡ್ಲಪ್ಪ, ನಂದೇನು ವಿರೋಧ ಇಲ್ಲ. ಅವ್ರಿಗೂ ಪ್ರವೇಶ ಬೇಡವಾ?
ಅದು ಜನರು ಹೇಳೋದು.
ಶಾಸಕರು ನೀವು ನಿಮ್ಮಂಗೆ ಅವರು ಮನುಷ್ಯರಲ್ವಾ, ಹೋಗಲಿ. ಆದರೆ ಅದಕ್ಕೊಂದು ಈ ಬಜೆಟ್ ಪೂರ್ವಕ ಹೋಗೋದಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಈ ಸಂದರ್ಭ
ಕಾರಣ ಏನು, ಬಜೆಟಲ್ಲಿ ಕೆಲವು ಕಾರ್ಯಕ್ರಮಗಳು ಸೇರಿಸ್ಬೋದಿತ್ತಲ್ಲ ಅನ್ನೋ ವಿಷಯಕ್ಕೆ ಬಿಟ್ಟರೆ, ಅದನ್ನ ಬಿಟ್ಟು ನಿನ್ನೆಲ್ಲದರಲ್ಲೂ ಈಗ ಕೋಡ್ ಆಫ್ ಕಂಡಕ್ಟ್ ಬಂದು ಎಲೆಕ್ಷನ್ ಅನೌನ್ಸ್ ಆದಾಗ ಬೇಸಿಗೆನೇ ಇರುತ್ತೆ, ಅವಾಗ ಅಧಿಕಾರಿಗಳು ನಡೆಸಿಲ್ವಾ, ನಾವಿದ್ದೀವ?
ಅದು ರಜೆ ಕೊಡೋದು ಸರ್ ಅವ್ರಿಗೆ.
ಅವೆಲ್ಲ ಅಲ್ಲ, ಅಧಿಕಾರಿ ವರ್ಗದವರು ಒಂದು ಕಡೆ ಕೆಲಸ ಮಾಡ್ತಾರೆ, ಅವ್ರು ಮಾಡ್ತಾರಲ್ಲ ಅನ್ನೋ ಸೂಪರ್ವೈಸರ್ಸ್ ನಾವು.
ಜಗಳೂರು ಶಾಸಕರು ಏನಾದ್ರು ಹೋಗ್ತಾ ಇದಾರೆ ಸರ್ ನಿಮ್ಮ ಬಳಿ ಏನಾದ್ರು ಮಾತಾಡಿದ್ರೆ?
ಏ ಮಾಧ್ಯಮದಲ್ಲಿ ನೋಡಿದ್ನಪ್ಪ ಹೋಗ್ತಿದ್ದಾರೆ ಅಂತ, ಹೋಗ್ಬರ್ಲಿ, ಹ್ಯಾಪಿ ಜರ್ನಿ.
ನಿಮ್ಮ ಜೊತೆ ಮಾತಾಡಿದ್ರು ಸರ್ ನೀವು?
ಇಲ್ಲ ಇಲ್ಲ ಇಲ್ಲ, ನಮ್ಮ ಆತ್ಮೀಯರೇ ಅವ್ರು, ನಮ್ಮ ಬ್ರದರೇ.
ನೀವು ನಿಮ್ಮನ್ನು ಕರೆದ?
ಬಟ್ ಅವ್ರೇನೋ ನಾನು ಕೇಳಿಲ್ಲ ಮತ್ತು ನನಗೇನು ಫೋನ್ ಮಾಡಿಲ್ಲ. ಈಗ ಫೋನ್ ಮಾಡಿ ನಾನು ಶುಭ ಕೋರ್ತೀನಿ.
Okay
okay.
Thank you Vijay.
ಗೋವಾದಲ್ಲಿ ಕೆಲವರಿಗೆಲ್ಲ ರೂಮ್ ಏನೋ ಬುಕ್ ಆಗಿದೆ ಅಂತ ಕೆಲವರು ಹೇಳ್ತಾರೆ ಸರ್.
ನನಗೆ ಮಾಡ್ಕೊಡಪ್ಪ ಹೋಗ್ತೀನಿ, ಅವ್ರಿಗೆ ಯಾಕೆ ನನಗೆ ಮಾಡ್ಕೊಡು ಹೋಗ್ತೀನಿ, ಒಂದು ಎರಡು ದಿನ ರೆಸ್ಟ್ ಮಾಡಿ ಬರ್ತೀನಿ.
ಅಲ್ಲ ಸರ್, ಎಲ್ಲ ಶಾಸಕರು ನೀವು ಎಲ್ಲರೂ ಸೇರಿ ಒಂದು ಹಂಗೆ ಸುಮ್ಮನೆ ಒಂದು ಟೀ ಪಾರ್ಟಿನೋ ಡಿನ್ನರ್ ಪಾರ್ಟಿನೋ
ಈಗ ಏನಾಗ್ತದೆ ನೋಡ್ರಿ, ಈಗ ಅವ್ರು ವಿದೇಶ ಪ್ರವಾಸ ವೈಯಕ್ತಿಕವಾಗಿ ಹೋಗ್ತಿದ್ದಾರೋ, ಯಾರು ಕಳಿಸ್ತಿದ್ದಾರೋ, ಏನು ಕಳಿಸ್ತಾರೋ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಇಲ್ಲೇನಾಗ್ತಿದೆ, ಮುಖ್ಯಮಂತ್ರಿಗಳು ಕಳಿಸ್ತಾ ಇದ್ದಾರೆ, ಮುಖ್ಯಮಂತ್ರಿ ಬದಲಾವಣೆ ವಿಷಯವಾಗಿ ಇವೆಲ್ಲ ನಡೀತಾ ಇದೆ.
ಅನ್ನೋ ಚರ್ಚೆ ಆಯ್ತು.
ಈಗ ನಾವು ಯಾರನ್ನಾರು ಒಂದು ಹತ್ತು ಇಪ್ಪತ್ತು ಜನ ಎಲ್ಲರೂ ಹೊಂಟಿವಿ ಅಂದರೆ ಈಗ ಅದೇ ಚರ್ಚೆ ಆಗ್ತದೆ. ಅದರಿಂದ ಯಾರಿಗೆ ತೊಂದರೆ ಆಗ್ತದೆ? ವೈಯಕ್ತಿಕವಾಗಿ ನನಗೇನು ತೊಂದರೆ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಆಗ್ತದೆ. ಕಾಂಗ್ರೆಸ್ ಪಕ್ಷ ವೀಕ್ ಆದರೆ ನಾವು ವೀಕ್ ಆದಾಗ. ಈಗ ನಾವು ಅಟ್ಲೀಸ್ಟು ನಮ್ಮ ಸರ್ಕಾರ ಇದೆ ಅಂದರೆ ನಮಗೊಂದು ಗೌರವ ಇರ್ತದೆ, ನಮ್ಮ ಶಾಸಕರಿದ್ದೀವಿ ಅಂದರೆ ಒಂದು ಗೌರವ ಇರ್ತದೆ. ಅದನ್ನು ಕಳ್ಕೊಳ್ಳೋದು ಯಾಕೆ? ಆದ ಕಾರಣ ಯಾರೂ ಆ ಥರ ಒಂದು ಹೆಜ್ಜೆ ಇಡಬಾರ್ದು. ಹಂಗೆ ಇಡಲೇಬೇಕು ಅನ್ನೋದಾಗಿದ್ದರೆ ಎಲ್ಲರೂ ಎಲ್ಲರ ಹತ್ರನೂ ಶಕ್ತಿ ಇದೆ, ಎಲ್ಲರೂ ಎಲ್ಲರ ಶಕ್ತಿಯನ್ನು ತೋರಿಸ್ಬೋದು. ಯಾವುದೂ ಶಕ್ತಿ ತೋರಿಸೋ ಒಂದು ವ್ಯವಸ್ಥೆ ಆಗಬಾರ್ದು ಅನ್ನೋದು ನನ್ನ ಮನವಿ.
ಸಿ ಎಂ ಬದಲಾವಣೆ ವಿಚಾರದಲ್ಲಿ ಹೈಕಮಾಂಡೇ ವೀಕ್ ಆಗಿದೆ.
ಯಾವುದಿಲ್ಲ, ನಮ್ಮ ಹೈಕಮಾಂಡ್ ಭಾರಿ ಸ್ಟ್ರಾಂಗ್ ಇದೆ, ಸೂಕ್ತ ಸಂದರ್ಭದಲ್ಲಿ ಉತ್ತರ ಕೊಡ್ತದೆ.
ಓಕೆ.
ದೆಹಲಿ ಟೂರ್ ಸಕ್ಸಸ್ ಆಗಿದೆ ಇವತ್ತು.
ಯಾರು ಹೋಗಿದ್ದಾರೆ ಡೆಲ್ಲಿ?
ಇವರು ಡಿ ಕೆ ಶಿವಕುಮಾರ್ ಅವ್ರು ಹೋಗಿ ಬಂದ್ರು.
ಅವ್ರು ಹೋಗ್ತಾನೆ ಇರ್ತಾರೆ, ಅಭಿವೃದ್ಧಿ ವಿಷಯ ಹೋಗ್ತಿರ್ತಾರೆ, ಬೇರೆ ಬೇರೆ ವಿಷಯಕ್ಕೆ ಹೋಗ್ತಿರ್ತಾರೆ, ಒಳ್ಳೇದಾಗ್ತದೆ.
ಅಣ್ಣ, ಏನೋ ಎರಡನೇ ತಾರೀಕು ನಾವು ಕರೀತಾರೆ.